ಬಾಗಲಕೋಟೆ ಹಾಗೂ ಬಾದಾಮಿ ತಾಲೂಕಿನ ನೀರಾವರಿ ವಂಚಿತ ಸಾವಿರಾರು ಹೆಕ್ಟೇರ್ ಭೂಮಿಗೆ ನೀರೊದಗಿಸುವ ಬಹು ನಿರೀಕ್ಷಿತ ಶಿರೂರು ಏತ ನೀರಾವರಿ ಯೋಜನೆ ನೆನೆಗುದಿಗೆ ಬಿದ್ದಿದ್ದು, ಶಿರೂರು ಭಾಗದ ರೈತರ ಕನಸು ನುಚ್ಚು ನೂರಾಗಿದೆ. 22,000 ಎಕರೆ ನೀರು ಹರಿಸುವ ಈ ಯೋಜನೆಗೆ 2022ರ ಜುಲೈ ತಿಂಗಳಲ್ಲಿ ಅಂದಿನ ಸರ್ಕಾರ 243 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನುಮೋದನೆ ನೀಡಿತ್ತು. ಅಲ್ಲದೆ ಮೊದಲ ಹಂತದ ಕಾಮಗಾರಿಗೆ ಟೆಂಡರ್ ಕೂಡ ಆಗಿತ್ತು. ಆದರೆ ಸರ್ಕಾರ ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಯೋಜನೆ ನೆನೆಗುದಿಗೆ ಬಿದ್ದಿದೆ. ಜಮೀನುಗಳಿಗೆ ನೀರು ಮರೀಚಿಕೆಯಾಗಿ ಉಳಿದಿದೆ. ಚಿಗುರೊಡೆದಿದ್ದ ಕನಸು: 20 ವರ್ಷಗಳಿಂದ ನೀರು ಹರಿಯದೆ ನಿರುಪಯುಕ್ತವಾಗಿರುವ ಘಟಪ್ರಭಾ ಬಲದಂಡೆ ಕಾಲುವೆಯನ್ನ ಸದ್ಬಳಕೆ ಮಾಡಿಕೊಂಡು ಶಿರೂರು ಏತ ನೀರಾವರಿ ಯೋಜನೆ ಜಾರಿಗೊಳಿಸುವುದು ಸರ್ಕಾರದ ಉದ್ದೇಶವಾಗಿತ್ತು. ಈಗಾಗಲೇ ಶಿರೂರಿಂದ ಅಂದಾಜು 10 ಕಿಲೋಮೀಟರ್ ವ್ಯಾಪ್ತಿವರೆಗೆ ಘಟಪ್ರಭಾ ಬಲದಂಡೆ ಕಾಲುವೆ ಇದೆ. ಆ ಕಾಲುವೆಗೆ ನೀರು ಡ್ರಿಪ್ ಮಾಡಿ ನೀರಾವರಿ ವಂಚಿತ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರೊದಗಿಸುವುದು ಈ ಯೋಜನೆ ಗುರಿಯಾಗಿತ್ತು. ಹೀಗಾಗಿ ಈ ಭಾಗದ ರೈತರಲ್ಲಿ ನೀರಾವರಿ ಕನಸು ಚಿಗುರೊಡೆದಿತ್ತು. ಶಿರೂರು ಸಮೀಪದ ಮಹಾರುದ್ರಪ್ಪನ ಹಳ್ಳದ ಆಲ್ಮಟ್ಟಿ ಜಲಾಶಯದ ಹಿನ್ನೀರನ್ನ ಬಳಸಿ ಜಮೀನುಗಳನ್ನ ನೀರಾವರಿಗೆ ಒಳಪಡಿಸುವುದು ಈ ಯೋಜನೆ ಉದ್ದೇಶವಾಗಿದೆ. ಈಗಾಗಲೇ ಮಹಾರುದ್ರಪ್ಪನ ಹಳ್ಳದಲ್ಲಿ ಶಿರೂರು ಕೆರೆಗೆ ನೀರು ತುಂಬಿಸುವುದಕ್ಕಾಗಿ ಜಾಕ್ವೆಲ್ ಇದೆ. ಅದೇ ಜಾಕ್ವೆಲ್ ಅನ್ನ ಮೇಲ್ದರ್ಜೆಗೆ ಏರಿಸಿ ಘಟಪ್ರಭಾ ಬಲದಂಡೆ ಕಾಲುವೆಗೆ ನೀರು ಹರಿಸುವುದಕ್ಕಾಗಿ ಯೋಜನೆ ರೂಪಿಸಲಾಗಿದೆ. ಮಾಜಿ ಶಾಸಕ Veeranna Charantimath ಅವರ ಇಚ್ಛಾಶಕ್ತಿಯಿಂದ ಅನುಮೋದನೆಗೊಂಡಿರುವ ಈ ಯೋಜನೆಯು ಜಾರಿಗೆ ವಿಳಂಬವಾಗುತ್ತಿರುವುದಕ್ಕೆ ರೈತರ ಸಂಶಯ ವ್ಯಕ್ತಪಡಿಸಿದ್ದಾರೆ. ಶಿರೂರ್, ಬಾಗಲಕೋಟೆ, ನೀರಲ್ಕೇರಿ, ಮಲ್ಲಾಪುರ, ಬೇವಿನಮಟ್ಟಿ, ಬೆನಕಟ್ಟಿ, ಹೊನ್ನಾಕಟ್ಟಿ, ನೀಲಾನಗರ, ಸೀಗಿಕೇರಿ, ಮುಚಖಂಡಿ ಅಲ್ಲದೆ ಬಾದಾಮಿ ತಾಲೂಕಿನ ಲಿಂಗಾಪುರ, ಕೆಲವಡಿ, ಹಿರೇಬೂದಿಹಾಳ ಸೇರಿದಂತೆ ಹಲವಾರು ಹಳ್ಳಿಗಳ ಜಮೀನುಗಳಿಗೆ ನೀರು ಒದಗಿಸುವುದಾಗಿದೆ. ಈ ಭಾಗದ ಶಾಸಕರು, ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಶ್ರಮವಹಿಸಿ ಈ ಯೋಜನೆಯನ್ನ ಯಶಸ್ವಿಯಾಗಿ ಜಾರಿಗೆ ತಂದು ವನಭೂಮಿಯನ್ನ ಹಸಿರಾಗಿಸಬೇಕೆಂಬುದು ಈ ಭಾಗದ ರೈತರ ಒತ್ತಾಸೆಯಾಗಿದೆ. Praveen Hadpad, KMM Kannada news, Bagalkote.